Mysuru.
ರಕ್ತದಾನ ಮಾಡಿ ಜೀವ ಉಳಿಸಿ ಈ ಘೋಷವಾಕ್ಯವನ್ನ ಎಲ್ಲೆಡೆ ಸಾರಲಾಗುತ್ತೆ. ಯಾಕಂದ್ರೆ ಒಬ್ಬರು ನೀಡುವಂತ ರಕ್ತ ಇನ್ನೊಬ್ಬರ ಜೀವವನ್ನ ಉಳಿಸುತ್ತೆ. ಇದಕ್ಕೆ ಅಂತಾನೆ ಹಲವಾರು ಬ್ಲಡ್ ಬ್ಯಾಂಕ್ಗಳು ಕೂಡ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಆದ್ರೆ Yadagiri ಜಿಲ್ಲಾಸ್ಪತ್ರೆಯ ರಕ್ತ ನಿಧಿ ಕೇಂದ್ರದಲ್ಲಿ ಸರಿಯಾಗಿ ರಕ್ತ ಸಿಗ್ತಾ ಇಲ್ಲ. ಇದನ್ನೇ ಬಂಡವಾಳ ಮಾಡಿಕೊಂಡ ಖಾಸಗಿ ಆಸ್ಪತ್ರೆಯವರು ಹಣ ಸುಲಿಗೆ ಮಾಡ್ತಾ ಇದ್ದಾರೆ.
ದಾನಗಳಲ್ಲಿ ಶ್ರೇಷ್ಠ ದಾನ ಅಂದ್ರೆ ಅದು ರಕ್ತದಾನ ಅಂತಾರೆ. ಯಾರೋ ದಾನ ಮಾಡಿದ್ದ ರಕ್ತ ಇನ್ಯಾರದ್ದೋ ಜೀವ ಉಳಿಸುತ್ತೆ. ಹೀಗಾಗಿಯೇ ಎಲ್ಲೆಡೆ ರಕ್ತದಾನದ ಮಹತ್ವವನ್ನ ಸಾರಲಾಗುತ್ತೆ. ಆದ್ರೆ Yadagiri ಜಿಲ್ಲೆಯಲ್ಲಿ ರಕ್ತದ ಮಹತ್ವ ಸಾರೋ ಕೆಲಸ ಆದಂತೆ ಕಾಣ್ತಿಲ್ಲ. ಜಿಲ್ಲಾಸ್ಪತ್ರೆ ಪಕ್ಕದಲ್ಲೇ ರೆಡ್ ಕ್ರಾಸ್ ಸಂಸ್ಥೆ ರಕ್ತ ನಿಧಿ ಕೇಂದ್ರ ಆರಂಭಿಸಿದ್ರೂ ಬ್ಲಡ್ ಸಿಗ್ತಿಲ್ಲ. ದುರಂತ ಅಂದ್ರೆ ಆರೋಗ್ಯ ಸಚಿವ ಬಿ ಶ್ರೀರಾಮುಲು ಉದ್ಘಾಟನೆ ಮಾಡಿದ್ದ ರಕ್ತ ನಿಧಿ ಕೇಂದ್ರವೂ ಆರಂಭವಾಗಿಲ್ಲ. ಇದರಿಂದಾಗಿ ರೋಗಿಗಳು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಪಬ್ಲಿಕ್ ಎಲ್ಲ ನಮ್ಮ ಕೇಸಸ್ ಎಲ್ಲ ಬೇರೆ ಕಡೆ ಹೋಗ್ತಾ ಇದೇವೆ ರೀ ಮೇಡಮ್, ನಿಮಗೆ ಕೊಟ್ಟರೆ ನಮಗೆ ಅಷ್ಟು ಯೂಸ್ ಆಗಲ್ಲ, ಸೊ ನಾವು ಗುಲ್ಬರ್ಗಾ ಬ್ಲಡ್ ಬ್ಯಾಂಕಿಗೆ ಕೊಡ್ತೀವಿ ಅಂತ ಹೇಳಿ ಕೊಡೋರು ಜಾಸ್ತಿ ಜನ ಇದ್ದಾರೆ. ಸೊ ಲೈಕ್ ಅವ್ರಿಗೆ ನಾವು ಎಷ್ಟು ಕನ್ವಿನ್ಸ್ ಮಾಡಿದ್ರು they won't get convinced. ನಮ್ಮ ಪೇಷಂಟ್ಸ್ ಎಲ್ಲ ಅಲ್ಲಿ ಹೋಗ್ತಾವ್ರಿ ಮೇಡಮ್, ಇಲ್ಲಿ ನಮಗೆ ಯೂಸ್ ಆಗಲ್ಲ ಅಂತ ಕೊಡೋರ್ನು ಲೈಕ್ ಆರ್ಗನೈಸರ್ಸ್ ಹಂಗೆ ಹೇಳೋರ್ನು ಭಾಳ ಜನ ಇದ್ದಾರೆ.
ಜಿಲ್ಲಾಸ್ಪತ್ರೆಗೆ ಬರೋ ರೋಗಿಗಳಿಗೆ ತಿಂಗಳಿಗೆ ಏನಿಲ್ಲ ಅಂದ್ರೂ 300 ಯೂನಿಟ್ ರಕ್ತ ಬೇಕು. ಆದ್ರೆ ಸಂಗ್ರಹವಾಗ್ತಾ ಇರೋದು 200 ಯೂನಿಟ್ ಮಾತ್ರ. ಇದನ್ನೇ ಬಂಡವಾಳ ಮಾಡ್ಕೊಂಡಿರೋ ಖಾಸಗಿ ಆಸ್ಪತ್ರೆಯವರು ಯೂನಿಟ್ಗೆ 3000 ರೂಪಾಯಿ ಕಸಿತಿದ್ದಾರೆ.
ಯಾವುದಾದ್ರೂ ತುರ್ತು ಚಿಕಿತ್ಸೆಗೆ ಒಳಗಾದಾಗ ಇವತ್ತು ಜನರಿಗೆ ಇನ್ನೂ ಗೊಂದಲ ಇದೆ, ಎಲ್ಲಿಗೆ ನಾವು ಬ್ಲಡ್ ತರಬೇಕು ಹೋಗ್ಬೇಕು ಅಂತೇಳಿ ಅಂತ ಗೊಂದಲದಲ್ಲಿದ್ದಾರೆ. ಈಗೇನು ಮಾನ್ಯ ರಾಮುಲು ಅವರು ಏನು ಉದ್ಘಾಟನೆ ಮಾಡಿದರು, ಆ ಬ್ಲಡ್ ಬ್ಯಾಂಕ್ ಕೇಂದ್ರನ ಶೀಘ್ರದಲ್ಲಿ ಪ್ರಾರಂಭ ಮಾಡಬೇಕು. ಇವತ್ತು ಅಪಘಾತಗಳು ಹೆಚ್ಚಾಗ್ತದೆ, ಬ್ಲಡ್ ಅವಶ್ಯಕತೆ ಇದೆ ಮತ್ತು ಅವೇರ್ನೆಸ್ ಮೂಡಿಸಿ ಹೆಚ್ಚಿನ ರೀತಿಯಲ್ಲಿ ಈ ಬ್ಲಡ್ಡನ್ನು ಸಂಗ್ರಹಣೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಸಂಗ್ರಹಣೆ ಮಾಡಬೇಕು.
ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನಿರ್ಮಿಸಿದ್ದ ರಕ್ತ ನಿಧಿ ಕೇಂದ್ರ ಬಂದ್ ಆಗಿದೆ. ಇದು ಬಡ ರೋಗಿಗಳಿಗೆ ನುಂಗಲಾರದ ತುತ್ತಾಗಿದ್ದು ಪರದಾಡ್ತಿದ್ದಾರೆ. Nagappa Mali Patil, News18 Kannada, Yadagiri.